ನಮಸ್ಕಾರ, ನಾವಿವತ್ತು Bagalkote ತಾಲೂಕಿನ ಮುಗಳಳ್ಳಿ ಗ್ರಾಮದಲ್ಲಿರುವಂಥದ್ದು. ಮುಗಳಳ್ಳಿ ಗ್ರಾಮದಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಏನು ಚುನಾವಣೆ ಇತ್ತು, ಆ ಚುನಾವಣೆಯಲ್ಲಿ ಇವತ್ತು ಇಬ್ಬರು ಅಭ್ಯರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಒಬ್ಬರು ಜ್ಯೋತಿ ಲಮಾಣಿ ಅಂತ ಹೇಳಿ, ಮತ್ತೊಬ್ಬರು ಗಣೇಶ್ ರಾಠೋಡ್ ಅಂತ ಹೇಳಿ. ಸೊ ಈ ಅಭ್ಯರ್ಥಿಗಳನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಮೊದಲು ನಿಮಗೆ ಎಲ್ಲ ಕಂಗ್ರಾಚುಲೇಷನ್ ಕಂಗ್ರಾಚುಲೇಷನ್ ಮೇಡಮ್. ಈಗ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿದ್ದಾರೆ. ಸೊ ಒಂದೆರಡು ಮಾತುಗಳನ್ನ ಮಾತನಾಡ್ತಾರೆ. ಗಣೇಶ್ ಅವರೇ, ಈಗ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದೀರಿ. ಸೊ ಮುಗಳಳ್ಳಿ ಅಂತಹಂತಹ ಒಂದು ಸಣ್ಣ ಗ್ರಾಮ. ಸೊ ಇಲ್ಲಿ ಅಂದರೆ ಇದು ಪುನರ್ವಸತಿ ಗ್ರಾಮ ಇದು. ಇಲ್ಲಿ ಅನೇಕ ಕಾರ್ಯಗಳು ನಡಿಬೇಕಾಗಿದೆ, ಅನೇಕ ಸೌಕರ್ಯಗಳು ಬೇಕಾಗಿದೆ. ಸೊ ಈಗ ಮುಂದಿನ ದಿನಮಾನಗಳಲ್ಲಿ ಇಲ್ಲಿ ಸುಧಾರಣೆ ಕೆಲಸಗಳನ್ನ ತಾವು ಮಾಡಬೇಕಾಗಿದೆ. ಸೊ ಏನು ಅನ್ಸುತ್ತೆ ಉಪಾಧ್ಯಕ್ಷ ಸ್ಥಾನಕ್ಕೆ ಬಂದು? ಕೇಳ್ಬಿಟ್ರಾ ಮಾತಾಡಿ.
ಈ ಸ್ಥಾನಕ್ಕೆ ಬರಬೇಕಂತಂದ್ರೆ ನಮ್ಮ ಊರಿನ ಜನಗಳೇ ನಾನು ತುಂಬ ಆಭಾರಿಯಾಗಿರ್ತೇನೆ ಅವರಿಗೆ. ಯಾಕಂದ್ರೆ ಈ ಸ್ಥಾನಕ್ಕೆ ಬರಬೇಕಾದ್ರೆ ನಮ್ಮ ಊರ Mugalolli L T one, L T two ಎಲ್ಲ ಸಮಾಜದವರು ನಮ್ಮನ್ನು ಪ್ರೋತ್ಸಾಹಿಸಿಕೊಟ್ಟು ನನಗೆ ಈ ಸ್ಥಾನಕ್ಕೆ ತಂದಿದ್ದಾರೆ.
ಹಾಂ,
ನಾನು ತುಂಬ ಆಭಾರಿಯಾಗಿರ್ತೇನೆ ಅವರಿಗೆ. ಇನ್ನು ಕೆಲವೊಂದು ಅಭಿವೃದ್ಧಿಗಳನ್ನು ನಾನು ಸಾಧ್ಯ ಆದಷ್ಟು ಇನ್ನೂ ಮಾಡಿ ತೋರಿಸ್ತೇನೆ ಅಂತೇಳಿ ನನ್ನ ಈ ಎರಡು ಮಾತುಗಳನ್ನು ಹೇಳ್ತೇನೆ.
ಓಕೆ. ಅಂದರೆ ಮುಖ್ಯವಾಗಿ ಮುಗಳಳ್ಳಿಯಲ್ಲಿ ಇರ್ತಕ್ಕಂತಹ ಸಮಸ್ಯೆಗಳ ಬಗ್ಗೆ ನೀವು ಇಲ್ಲಿ ಸ್ಥಳೀಯರಾಗಿ ತಿಳ್ಕೊಂಡಿರ್ತೀರಿ. ಸೊ ಮುಖ್ಯವಾಗಿ ಇಲ್ಲಿ ಏನು ಸಮಸ್ಯೆಗಳಿದೆ ಅಂತಕ್ಕಂಥದ್ದು ಅನ್ಸುತ್ತೆ ನಿಮಗೆ ಅಂತ ನೀವು ನೋಡೋದಾದ್ರೆ ಯಾವ್ಯಾವ ಸಮಸ್ಯೆಗಳಿದೆ ಮುಗಳಳ್ಳಿಯಲ್ಲಿ?
ಇಲ್ಲಿ ಮುಗಳಳ್ಳಿಯಲ್ಲಿ ಇರತಕ್ಕಂಥದ್ದಂದ್ರೆ ಇನ್ನೂ ಅಭಿವೃದ್ಧಿ ಆಗಬೇಕು, ಇನ್ನೂ ಅಭಿವೃದ್ಧಿ ಆಗಬೇಕು.
ಅಭಿವೃದ್ಧಿ ಆಗ್ತದೆ.
ನಮ್ಮ ಕೈಯಲ್ಲಿ ಆಗದಂಥ ಇನ್ನೂ ಮಾಡ್ತೀವಿ, ಆದರೆ ಇನ್ನೂ ಟ್ವೆಂಟಿ ಪರ್ಸೆಂಟ್ ಅಭಿವೃದ್ಧಿ ಆಗ್ಬೇಕನ್ನೋದು ನಮಗೂ ಕನಸಿದೆ.
ಒಟ್ಟಿನಲ್ಲಿ ಉಪಾಧ್ಯಕ್ಷ ಸ್ಥಾನ ಖುಷಿ ತಂದಿದೆ ಅಂತ.
ಆ ಖುಷಿ ತಂದಿದೆ. ನಮ್ಮ ಹದಿನೈದು ಜನ ಮೆಂಬರ್ಗಳು ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಅವರಿಗೆ ಒಳ್ಳೆಯದನ್ನು ಹೇಳ್ತೀನಿ, ಒಳ್ಳೆಯದನ್ನು ಬಯಸ್ತೇನೆ.
Okay okay sir, thank you thank you very much. ಇದಿಷ್ಟು ಮುಗಳಳ್ಳಿಯ ಅಧ್ಯಕ್ಷ ಉಪಾಧ್ಯಕ್ಷರು ಮಾತನಾಡಿರುವಂಥದ್ದು. ಇವತ್ತು ಪುನರ್ವಸತಿ ಗ್ರಾಮಗಳಲ್ಲಿಯೂ ಒಂದಿಷ್ಟು ಅಭಿವೃದ್ಧಿ ಕಾರ್ಯಗಳು ನಡೀಬೇಕಾಗಿದೆ. ಯಾಕಂತಂದರೆ Bagalkote ನೀರಿನಿಂದ ಅನೇಕ ಗ್ರಾಮಗಳ ಮುಳುಗಡೆ ಆದವು, ಅನೇಕ ಸಮಸ್ಯೆಗಳು ಇಲ್ಲಿ ಈ ಭಾಗಗಳಲ್ಲಿ ತಲೆದೋರಿರುವಂಥದ್ದು. ಇನ್ನಾದರೂ ಅವುಗಳಿಗೆ ಸೂಕ್ತವಾಗಿರ್ತಕ್ಕಂತಹ ಪರಿಹಾರ ಘೋಷಣೆ ಆಗುತ್ತವ ಅಥವಾ ಅವುಗಳನ್ನು ಪರಿಹರಿಸುವಲ್ಲಿ ಕೆಲಸಗಳನ್ನ ಮಾಡ್ತಾರ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.
ಅದು ನಮ್ದು ಸಾಮಾನ್ಯ ಮಹಿಳೆಯ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಮತ್ತು ನಂತರ ಉಪಾಧ್ಯಕ್ಷ ಸ್ಥಾನಕ್ಕೆ ಜನರಲ್ ಅದರ್ಸ್ ಅಂಥೇಳಿ ಬಂದಿತ್ತು. ಅದೇ ರೀತಿಯಾಗಿ ಇಲ್ಲಿ ಶಾಂತ ವಾತಾವರಣದಲ್ಲೇ ಎಲ್ಲ ಸದಸ್ಯರು ಅವಿರೋಧವಾಗಿ ಶ್ರೀಮತಿ ಜ್ಯೋತಿ ಚಂದ್ರಶೇಖರ್ ಲಮಾಣಿ ಅವರನ್ನು ಅಧ್ಯಕ್ಷ ಸ್ಥಾನವನ್ನಾಗಿ ಅವರು ಆಯ್ಕೆ ಮಾಡಿದ್ದಾರೆ. ಹಾಗೆಯೇ ಲಮಾಣಿ ಅವರನ್ನು ಅವರು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ಆಯ್ಕೆ ಮಾಡಿದ್ದಾರೆ. ಒಂದು ಎಲ್ಲ ಚುನಾವಣೆಯು ಅಂದ್ರೆ ಅವಿರೋಧ ಆಯ್ಕೆ ಆಗಿರೋದ್ರಿಂದ ಶಾಂತಿಯುತವಾದಂತಹ ಒಂದು ಚುನಾವಣೆ ನಡೀತು ಅಂಥೇಳಿ ನಾ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಮತ್ತೊಂದು ರೋಚಕವಾಗಿರ್ತಕ್ಕಂತಹ ವಿಭಿನ್ನವಾಗಿರ್ತಕ್ಕಂತಹ ಅವರೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.